ಚಲೋ.
ಎಸ್.
ಕೈ ತಕ್ಕೋದಿಲ್ಲ.
ಆಗೈತಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರ ಮತ್ತು ಗುರುವಾರದ ಲಾಗ್ ಐತೆ ನೋಡ್ರಿ. ಲಾಗ್ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ಬುಧವಾರ ಬೆಳಗ್ಗೆ ನೋಡ್ರಿ. ನಾನು ನಾಷ್ಟಕ್ಕಿದ್ರೆ ಮಸಾಲ ಚಪಾತಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಇಷ್ಟೋ ತನಕ ಎಲ್ಲ ಕೆಲಸ ಮುಗೀತು, ಇನ್ನು ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇವತ್ತು ಕುಂಬಳಕಾಯಿ ಹಾಕಿಬಿಟ್ಟು ಮಸಾಲ ಚಪಾತಿ ಮಾಡಾಕಂತಿದ್ದು ಭಾಳ ಮಸ್ತ್ ಬರುತ್ತೆ ರೀ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ಸಿಂಪಲ್ ಆಗಿದ್ರೂ ಸಖತ್ತಾಗಿರುತ್ತೆ ರೀ. ಈಗಿದ್ರೆ ನಾನು ಕುಂಬಳಕಾಯಿನ ಕಟ್ ಮಾಡಿದ್ದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದೆರಡು ವಿಷಲನ್ನು ಕೂಗಿಸ್ಬಿಟ್ಟು ತೊಗೊತೀನಿ ರೀ. ಫಸ್ಟಿಗೆ ಕುಂಬಳಕಾಯಿ ಬೆನ್ಸಾಕಿಟ್ಬಿಟ್ಟು ಇನ್ನು ಹಿಟ್ಟು ರೆಡಿ ಮಾಡ್ಕೋಬೇಕ್ರಿ. ನಿನ್ನೆ ಗೋಧಿ ಹಿಟ್ಟಿಂದ ನಾನ್ ಮಾಡಿದ್ದೆ ಅಲ್ರಿ, ಅದನ್ನೇ ಹಿಟ್ಟು ಸ್ವಲ್ಪ ಮಿಕ್ಕಿತ್ತ, ಹಂಗಾಗಿ ನಾಯಿ ಮರಿಗಳಿಗೆ ಈ ರೀತಿ ಅದು ಬ್ರೆಡ್ ಥರ ಮಾಡಿಬಿಟ್ಟು ಹಾಕಕ್ಕೆ ಬರುತ್ತಂತೇಳಿ ನಾನು ರೌಂಡ್ ರೌಂಡ್ ಮಾಡಿ ಒಂದು ತವಿ ಒಳಗೆ ಪ್ಲೇಟ್ ಇಟ್ಟು ಒಂದು ಹತ್ತು ನಿಮಿಷ ಬೆಂಚಿದ್ದೆ ರೀ. ಎಷ್ಟು ಮಸ್ತಾಗಿ ಒಳಗಡೆ ಸಾಫ್ಟಾಗಿ ಬಂದವು. ನಾಯಿ ಮರಿಗಳಂತೂ ಭಾಳ ಇಷ್ಟಪಟ್ಟು ತಿಂದು ಅದನ್ನೇ ತೋರ್ಸಾಕತ್ತಿದ್ದೆ. ಅಂದರೆ ಒಂದು ಆರೇಳು ಮಾಡಿದ್ದೆ ರೀ, ಇಷ್ಟು ಹಾಕಿದ್ದೀನಿ, ಒಂದು ನಾಲ್ಕೈದು, ಇನ್ನೊಂದೆರಡು ಉಳಿದಿದ್ದು ಇನ್ನೂ ಹಾಕ್ಬೇಕು ಅವಕ್ಕಂತ ಇಟ್ಟಿದ್ದೀನಿ. ಇನ್ನಿದ್ರೆ ಅದು ಹಿಟ್ಟೆಲ್ಲ ಕಲ್ಸ್ಕೊಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಈ ಕಡೆ ಕುಂಬಳಕಾಯಿ ಬೆನಟಿಗೆ ನಾನು ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಂದರೆ ಎಷ್ಟು ಬೇಕಲ್ಲ ಅಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಒಂದು ಅರ್ಧ ಚಮಚದಷ್ಟು ಅಜ್ವೇನ ತಿಕ್ಬಿಟ್ಟು ಹಾಕ್ಬೇಕ್ರಿ. ಮತ್ತು ಒಂದು ಚಮಚದಷ್ಟು ಧನಿಯಾ ಪುಡಿ, ಸ್ವಲ್ಪ ಇಂಗು ಮತ್ತು ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ ರೀ. ನೀವು ಕರಿ ಎಳ್ಳು ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಒಂದು ಎರಡು ಚಮಚದಷ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ರೆಡಿ ಮಾಡ್ಕೊಳಕಂತೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಇಂಚಷ್ಟು ಶುಂಠಿನ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿನ ಬಳಸಾಕತ್ತಿದ್ದು, ಬೇಕಂದ್ರೆ ಖಾರದ ಪುಡಿ ಆದ್ರೂ ಬಳಸ್ಬೋದು. ನಾನಿಲ್ಲಿ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡೋಕೆ ಹಾಕಾಕತ್ತಿದ್ದೀನಿ. ಮತ್ತು ಸ್ವಲ್ಪ ಪುದೀನನೂ ಹಾಕ್ಬೇಕಂತ ಪುದೀನ ಹರ್ಕೊಳಕ್ಕೆ ಬಂದಿದ್ದೀನಿ ನೋಡಿರಿ. ಅಂದರೆ ಫ್ರೆಶ್ಶಾಗಿ ಪುದೀನ ಹರಿದ್ಬಿಟ್ರಂತೂ ಪರಿಮಳ ಮಸ್ತ್ ಬರುತ್ತೆ ನೋಡಿರಿ. ಮತ್ತು ಯಾವುದೇ ಚಟ್ನಿಗಾಗಲಿ ಮತ್ತು ಈ ರೀತಿ ಚಪಾತಿ ಮಾಡೋ ಮುಂದೆ ಹಾಕ್ಬಿಟ್ರೆ ಟೇಸ್ಟ್ ಡಬಲ್ ಆಗುತ್ತೆ. ಹಾಗಾದ್ರೆ ಇಷ್ಟ ಸಣ್ಣ ಬುಟ್ಟಿ ಒಳಗೆ ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಒಂದು ಎರಡು ಕಡ್ಡಿ ಅಷ್ಟು ಪುದೀನ ಹಚ್ಚಿದ್ದು ಎಷ್ಟೋ ಕನೆ ಹಬ್ಬೈತೆ ನೋಡ್ರಿ. ಅದಕ್ಕೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಇನ್ನಷ್ಟು ಫ್ರೆಶ್ಶಾಗಿ ಮಣ್ಣು ಹಾಕಬೇಕಾಗೈತಿ, ಇನ್ನೂ ಚಲೋತ್ನಾಗೆ ಚಿಗುರು ಹೊಡಿತೈತಿ. ಕಷಾಯನೂ ಮಾಡಕ್ಕೆ ಇಟ್ಟಿದ್ದೆ ಅಂತ ಸ್ವಲ್ಪ ಲೆಮನ್ ಗ್ರಾಸು ಮತ್ತು ತುಳಸಿನೂ ಹರ್ಕೊಳಕಂತೀನಿ ನೋಡ್ರಿ. ತುಳಸಿನೂ ಎಷ್ಟು ಮಸ್ತಾಗಿ ಚಿಗ್ತೈತಿ.
ಅದನ್ನು ತುಳಸಿ ಸ್ವಲ್ಪ ಲೆಮನ್ ಗ್ರಾಸ್ ಎಲ್ಲ ಹರ್ಕೊಂಬಂದ್ಬಿಟ್ಟು ಇನ್ನು ತೊಳೆದು ಫಸ್ಟಿಗೆ ಕಷಾಯ ಮಾಡೋಕ್ಕೆ ತುಳಸಿ ಮತ್ತು ಲೆಮನ್ ಗ್ರಾಸ್ ಎಲ್ಲ ಹಾಕ್ಬಿಟ್ಟು ಕಷಾಯ ಮಾಡಿ ಒಂದು ಸ್ವಲ್ಪ ಕುಡಿದು ಬಿಟ್ರೆ ಆಯಿತು, ಫುಲ್ ಫ್ರೆಶ್ ಫೀಲ್ ಆಗುತ್ತೆ ನೋಡ್ರಿ. ಮತ್ತು ಪರಿಮಳ ಅಂತೂ ಮಸ್ತ್ ಬರುತ್ತೆ ಕಷಾಯ ಇದು. ಲೆಮನ್ ಗ್ರಾಸು ಮತ್ತು ತುಳಸಿ ಎಲ್ಲ ಹಾಕಿರ್ತೀವಲ್ಲ, ಅಟ್ಲೀಸ್ಟ್ ವಾರದಾಗ ಒಂದು ಎರಡು ಮೂರು ಸಲ ಈ ರೀತಿ ಮಾಡ್ಕೊಂಡು ಕುಡಿಯೋದು ಒಳ್ಳೇದು ನೋಡ್ರಿ. ಈಗ ಪುದೀನನೂ ಅಷ್ಟೇ, ಅದು ಹಸಿಮೆಣ್ಸಿನ್ಕಾಯಿ ಏನು ಹಾಕಿಟ್ಟಿದ್ದೆ ಅಲ್ರಿ, ಅದೇ ಜಾರಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ರೀ. ಅಂದ್ರೆ ಕುಂಬಳಕಾಯಿ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡಿದ್ದಿಲ್ಲ, ಅದಕ್ಕನ ಇದು ಮಿಕ್ಸ್ ಮಾಡಾಕತ್ತಿದ್ದು. ಮೆಣಸಿನ್ಕಾಯಿ ಮತ್ತು ಪುದೀನ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಹಿಟ್ಟಿಗೆ ಹಾಕಿ ಇಟ್ಟಿದ್ದೀನಿ. ಫಸ್ಟಿಗೆ ಕಷಾಯ ಕುಡಿದ್ಬಿಟ್ಟು ಆಮೇಲೆ ಹಿಟ್ಟು ಕಲ್ಸೋದ್ರಾಯ್ತಂತ ಕಷಾಯನೂ ಸೋಸಾಕಂತೀನಿ ನೋಡ್ರಿ. ಅಂದ್ರೆ ಕುಂಬಳಕಾಯಿ ಬೆಂದಿತ್ತು, ಇನ್ನೂ ಸ್ವಲ್ಪ ತಣ್ಣಗಾಗಬೇಕಿತ್ತು, ಹಾಗಾಗಿ ಫಸ್ಟಿಗೆ ಕಷಾಯ ಕುಡಿದ್ಬಿಟ್ಟು ಇನ್ನು ಹಿಟ್ಟು ಕಲ್ಸಾಕಂತೀನಿ ನೋಡ್ರಿ. ಕುಂಬಳಕಾಯಿ ಚಪಾತಿ ಅಂತೂ ಮಸ್ತ್ ಬರ್ತಾವ್ರಿ, ಟೇಸ್ಟ್ ಅಂತೂ ಸಖತ್ತಾಗಿರ್ತಾವ. ಅಂದ್ರೆ ಮಕ್ಕಳಿಗೆಲ್ಲ ಪಲ್ಯದು ಮಾಡಿಕೊಟ್ಟಾಗ ಇಷ್ಟ ಆಗ್ಲಿಕ್ಕಂದ್ರೆ ಈ ರೀತಿ ಮಾಡ್ಬೋದು ಅಂತೇಳಿ ನಾನು ಟ್ರೈ ಮಾಡಿದ್ದು ಫಸ್ಟ್ ಟೈಮ್. ಟೇಸ್ಟ್ ಮಾತ್ರ ಮಸ್ತ್ ಇದ್ದು ನೋಡ್ರಿ. ಬೆಳಗ್ಗೆ ನಾನು ಒಂದೂವರೆ ಚಪಾತಿ ತಿಂದಿದ್ದು, ಮಧ್ಯಾಹ್ನ ತಿನ್ಬೇಕಂದ್ರೆ ಖಾಲಿನೇ ಆಗಿಬಿಟ್ಟಿದ್ದು, ಅಷ್ಟು ಮಸ್ತಾಗಿದ್ದು ರೀ. ಈಗಿದ್ರೆ ನಾನು ಕುಂಬಳಕಾಯಿ ಏನು ಬೆನ್ಸಾಕಿಟ್ಟಿದ್ದೆ ಅದು ಬೆಂದ ಮೇಲೆ ಗೋಧಿ ಹಿಟ್ಟು ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಏನು ಹಾಕಿಟ್ಟಿದ್ದೆ ಅಲ್ರಿ, ಅದು ಬುಟ್ಟಿಗೆ ಹಾಕಿಬಿಟ್ಟು ಚಮಚಲ್ಲಿ ಒಂದು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಆಮೇಲೆ ಚಲೋತ್ನಾಗೆ ಕಲ್ಸ್ಕೋಬೇಕಾಗುತ್ತೆ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಅಂದ್ರೆ ಕುಂಬಳಕಾಯಿ ಒಳಗೆ ಜಾಸ್ತಿ ನೀರಿನ ಅಂಶ ಇರುತ್ತಲ್ಲ, ಹಾಗಾಗಿ ನಾನು ಹಿಟ್ಟು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದು, ಹಾಗಾಗಿ ನೀರು ಹಾಕೋ ಅವಶ್ಯಕತೆ ಏನು ಬೀಳಿಲ್ಲ ರೀ. ಬೇಕಂದ್ರೆ ಸ್ವಲ್ಪ ನೀರು ಹಾಕೋಬೋದು, ಇಲ್ಲ ಒಂದು ಸ್ವಲ್ಪ ಮೊಸರು ಹಾಕೊಂಡ್ಬಿಟ್ರಂತೂ ಇನ್ನೂ ಬೆಸ್ಟ್ ಆಗುತ್ತೆ, ಅಂದರೆ ಸಾಫ್ಟಾಗಿ ಬರ್ತಾವೆ. ಚಲೋತ್ನಾಗ ಈ ರೀತಿ ಗಟ್ಟಿಯಾಗಿ ಕಲ್ಸ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಿ ಮಿದ್ಕೊಂಡು ಚಪಾತಿ ಮಾಡ್ಕೋಬೋದು ನೋಡ್ರಿ. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ. ನಾವು ಕುಂಬಳಕಾಯಿ ಹಾಕಿವಿ ಅಂತೇಳಿ ಗೊತ್ತಾಗಂಗಿಲ್ಲ ರೀ, ಅಷ್ಟು ಟೇಸ್ಟ್ ಮಸ್ತ್ ಇರ್ತಾವೆ. ಈಗಿದ್ರೆ ಅದನ್ನು ಹಿಟ್ಟು ಕಲಸಿ ಇಡೋದನ್ನ ಅವಶ್ಯಕತೆ ಇಲ್ಲರಿ, ಕಲ್ಸಿದ ತಕ್ಷಣ ಮಾಡಿಬಿಡ್ಬೋದು. ಈಗ ನಾನು ಚಪಾತಿನ ಲಟ್ಟಿಸ್ಕೊಳಕಂತೀನಿ ನೋಡ್ರಿ. ನೀವು ಪರಾಟ ಆದರೂ ಅನ್ಬೋದು, ಚಪಾತಿ ಆದರೂ ಅನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡ್ರಿ. ಯಾವುದಾದ್ರೂ ಚಟ್ನಿ ಪಲ್ಯ ಸಂಗಟ ಹಚ್ಕೊಂಡು ತಿಂದ್ರಂತೂ ಸಖತ್ತಾಗಿರುತ್ತೆ. ಮತ್ತು ತರಕಾರಿ ತಿನ್ಸಾಕ ಇದೊಂದು ಒಳ್ಳೆ ಐಡಿಯಾ ರೀ. ಏನಕ್ಕ ಬರೇ ಕುಂಬಳಕಾಯ್ದ ರೆಸಿಪಿ ತೋರ್ಸಾಕತ್ತೆ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅಷ್ಟೊಂದು ದೊಡ್ಡ ಕುಂಬಳಕಾಯಿ ಇತ್ತಲ್ರಿ, ಆಲ್ಮೋಸ್ಟ್ ಎಲ್ಲ ಖಾಲಿ ಐತಿ, ಇನ್ನೊಂದು ಸ್ವಲ್ಪ ಮಿಕ್ಕಿ ಐತಿ. ಇನ್ನೇನು ಕುಂಬಳಕಾಯಿ ರೆಸಿಪಿ ಬರಂಗೇ ಇಲ್ಲ. ಅಂದರೆ ನೆಕ್ಸ್ಟ್ ತರ್ಬೇಕಂದೈತಿ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಬೆನಿಸಿ ತಿನ್ನಕ್ಕೆ ಇಷ್ಟ ಆಗುತ್ತಲ್ಲ, ಹಾಗಾಗಿ ತಂದಾಗ ನೋಡಿದ್ರೆ ಈಗೇನು ತರಕ್ಕೆ ಹೋಗಂಗಿಲ್ಲ. ಯಾಕಂದರೆ ಈ ದೀಪಾವಳಿ ಟೈಮ್ದಾಗಂತೂ ಫುಲ್ ರೇಟ್ ಜಾಸ್ತಿ ಇರುತ್ತೆ. ಈ ರೀತಿ ಕುಂಬಳಕಾಯಿ ಚಪಾತಿ ಮಾಡಿಬಿಟ್ರು ಸಖತ್ತಾಗಿರ್ತಾವೆ. ನಾನು ಮಾಡಕತ್ತಿದ್ದೆ, ಹಾಗಾಗಿ ನಿಮ್ಮ ಸಂಗಟು ಶೇರ್ ಮಾಡ್ಕೊಂಡಿದ್ದೆ. ನೀವು ಇದೇ ರೀತಿ ಬೇರೆದನ್ನು ಟ್ರೈ ಮಾಡ್ಬೋದು. ಅಂದರೆ ಕುಂಬಳಕಾಯಿ ಹಾಕಿನೇ ಮಾಡ್ಬೇಕಂತೇನಿಲ್ಲ ರೀ. ನಿಮ್ಗೆ ಯಾವ್ದು ಇಷ್ಟ ತರಕಾರಿ ಮತ್ತು ಯಾವುದು ಮಕ್ಕಳು ತಿನ್ನಂಗಿಲ್ಲ, ಈ ರೀತಿ ಮಾಡಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ನಿಮಗೂ ಖುಷಿ ಆಗುತ್ತಾ ಮತ್ತು ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲರಿಗೆ ಖುಷಿ ಆಗುತ್ತಲ್ರಿ.
ನಮ್ಮ ಮನ್ಯಾಗಂತೂ ಜಾಸ್ತಿ ಇಷ್ಟ ಆಯಿತು. ನಮ್ಮ ಮನೆಯವ್ರು ಡೈಲಿ ಎರಡು ಚಪಾತಿ ಅಷ್ಟೇ ತಿಂತಿದ್ರು, ಇವತ್ತೇ ಮೂರು ಚಪಾತಿ ತಿಂದರು, ಅಷ್ಟು ಮಸ್ತಾಗಿದ್ದು ರೀ. ಈಗಿದ್ರೆ ಫಸ್ಟಿಗೆ ನಮ್ಮ ಮನೆ ದೇವರಿಗೆ ಹಾಕಿ ಕೊಡೋದು ನೋಡ್ರಿ. ಫಸ್ಟಿಗೆ ಅಂದರೆ ಎಲ್ಲರಿಗಿಂತ ಫಸ್ಟ್ ನಮ್ಮ ಮನ್ಯಾಗ ನಮ್ಮ ಮನೆಯವರ ನಾಷ್ಟ ಮಾಡೋದು. ಅವರಿಗೆ ಬೆಳಗ್ಗೆ ಎಂಟು ಎಂಟೂವರೆಗೆಲ್ಲ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಡ್ಬೇಕ್ರಿ. ನಾಷ್ಟ ಕೊಟ್ಟ ತಕ್ಷಣ ನೀವು ಏನಾದರೂ ಮಾಡಿರಿ, ಫಸ್ಟ್ ನಾಷ್ಟ ಕೊಟ್ಟು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನಾವು. ಅವರಿಗೆ ನಾಷ್ಟಕ್ಕೆಲ್ಲ ಹಾಕಿ ಕೊಟ್ಬಿಟ್ಟು ನಾನು ಅಂದ್ರೆ ನಿನ್ನಿದು ಕಡ್ಲಿಕಾಳು ಗ್ರೇವಿ ಇತ್ತಲ್ರಿ, ಅದನ್ನೇ ಕಡ್ಲಿಕಾಳು ಗ್ರೇವಿ ಮತ್ತು ಅದು ಮಸಾಲ ಚಪಾತಿ ಅಷ್ಟೇ ಮಾಡ್ಕೊಂಡಿದ್ದು. ಎಲ್ಲರೂ ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮನೋನು ಇವತ್ತು ಬರ್ತನಂತಂದಾನು, ಹಾಗಾಗಿ ಮತ್ತೆ ಅವ ಬಂದ ಕೂಡಲೇ ಕೆಲಸ ಮಾಡ್ಕೋತ ಕೂತ್ರೆ ಸಿಟ್ಟು ಮಾಡ್ಕೊತಾನೋ. ಬರಾಟಿಗೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಹಾಲು ಮತ್ತು ಬೆಡ್ರೂಮ ಕ್ಲೀನ್ ಮಾಡೋದು ಅಷ್ಟೊಂದೇನು ದೊಡ್ಡದು ಅನ್ಸಂಗಿಲ್ಲ ರೀ. ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ. ಹಾಗಾಗಿ ಮಧ್ಯಾಹ್ನ ಎರಡು ಮೂರು ಗಂಟೆಗೆ ಬರ್ತನಂತಂದಿದ್ದ, ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಕನ ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಾನು ಮೊನ್ನೆ ಮಾನಮ್ಮಿಗಿನ ಸ್ವಚ್ಛ ಮಾಡಿದ್ದು ಮತ್ತೆ ಎಷ್ಟು ಜಾಡ್ಬುಡ್ಡಿ ಗಟ್ಟೈತೆ ನೋಡ್ರಿ. ಇಲ್ಲಂತೂ ಇಷ್ಟು ಡಸ್ಟ್ ಬರುತ್ತೆ, ಯಾಕಂದರೆ ಸುತ್ತೆಲ್ಲ ಮನೆ ಇಲ್ಲ ಮತ್ತು ಗಿಡನೂ ಇಲ್ಲಲ್ರಿ. ಹಾಗಾಗಿ ಫುಲ್ ಗಾಳಿ ಬಿಟ್ಟ ತಕ್ಷಣ ಫುಲ್ ಡಸ್ಟ್ ಎಲ್ಲ ಬಂದು ಸೇರ್ಕೊಂಡ್ಬಿಡ್ತೈತಿ. ನಾವು ಎಷ್ಟೇ ಕ್ಲೀನ್ ಮಾಡಿಬಿಟ್ರು ಇವತ್ತು ಮಾಡಿಬಿಟ್ರೆ ಮತ್ತು ನಾಳೆ ತನಕ ಡಸ್ಟ್ ಬಂದೇ ಬಿಡುತ್ತೆ. ಹಾಗಾಗಿ ಒಂದೊಂದ್ಸಲ ಸಿಟ್ಟು ಬರ್ತಾ ಇರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಅಂದರೆ ಡೀಪ್ ಕ್ಲೀನ್ ಏನು ಮಾಡೋಕೆ ಹೋಗಿಲ್ಲ ನಾನು, ಜಸ್ಟ್ ಎಲ್ಲ ಡಸ್ಟ್ ಎಲ್ಲ ಜಾಡಿಸ್ಬಿಟ್ಟು, ಅಂದರೆ ಸಣ್ಣ ಸಣ್ಣ ಜಾಡ್ ಬುಡ್ಡಿ ಐತೆಲ್ಲ ಗಟ್ಟಿರ್ತೈತಲ್ರಿ, ಜಾಸ್ತಿ ಏನು ಗಟ್ಟಿರಲ್ಲ, ಆದರೆ ಸಣ್ಣ ಸಣ್ಣ ಇದ್ದಿರ್ತಾವೆ ಮತ್ತು ಹಂಗೆ ಬಿಟ್ಟ ತಕ್ಷಣ ಅವು ದೊಡ್ಡ ಎಲ್ಲ ಆಗ್ತಾವೆ. ಹಾಗಾಗಿ ಎಲ್ಲ ಜಾಡಿಸ್ಬಿಟ್ಟು ಡಬ್ಬಿ ಅದೆಲ್ಲ ಜಸ್ಟ್ ಒರೆಸಿಡಾಕಂತೀನಿ ರೀ. ಅಂದ್ರೆ ಭಾಳ ಹೊಲಸಾಗಿದ್ದು ತಿಕ್ತೀನಿ, ಜಸ್ಟ್ ಎಲ್ಲನೂ ಹೊಲಸಾಗ್ಲಾರ್ದು ಒರೆಸಿಟ್ಬಿಡ್ತೀನಿ. ಮೊನ್ನೆನೂ ಎಲ್ಲ ಹಾಗೆ ಮಾಡಿದ್ದು, ಹೊಲಸಾಗಿದ್ದೆಲ್ಲ ತಿಕ್ಬಿಟ್ಟು ಒರೆಸಿ ಇಟ್ಕೊಂಡ್ಬಿಟ್ರೆ ಆಯಿತು, ನೀಟಾಗಿನೂ ಅನ್ಸುತ್ರಿ. ಅಂದರೆ ಮೊನ್ನೆನೇ ಸ್ವಚ್ಛ ಮಾಡಿದ್ದಿ ಮತ್ತೇನು ಸ್ವಚ್ಛ ಮಾಡ್ತೆ ಅಂತ ನಮ್ಮ ಮನೆಯವರು ಭಯಕತ್ತಿದ್ರು. ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಮನೆ ಎಷ್ಟು ಕ್ಲೀನಾಗಿ ನೀಟಾಗಿ ಇರ್ತೈತಲ್ಲ ಅಷ್ಟು ಖುಷಿ ಅನ್ಸುತ್ತೆ. ಮತ್ತು ಹಬ್ಬ ಬಂದಾಗಂತೂ ಕ್ಲೀನ್ ಮಾಡ್ಲಿಕ್ಕಂದ್ರೆ ಸಮಾಧಾನ ಅನ್ಸಂಗೆ ಇಲ್ರಿ. ಹಾಗಾಗಿ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಯಾರೂ ಇಲ್ಲ ಮನ್ಯಾಗ, ತನೂ ಎಕ್ಸಾಮ್ಗೆ ಹೋಗ್ಯಾರು, ನಮ್ಮ ಮನೆಯವರು ಡ್ಯೂಟಿ ಹೋಗ್ಯಾರು, ಮನೂ ಇನ್ನೂ ಎರಡು ಮೂರು ಗಂಟೆಗೆ ಬರ್ತಾನು. ಹಾಗಾಗಿ ಇವತ್ತು ವಿಡಿಯೋನು ಅಪ್ಲೋಡ್ ಮಾಡೋಕೆ ಹೋಗಿಲ್ಲ ರೀ, ಯಾಕಂದ್ರೆ ಮನೆ ಕೆಲಸದೊಳಗನೆ ಟೈಮ್ ಹೋಗ್ಬಿಡ್ತು. ಅದನ್ನೇ ಕ್ಲೀನ್ ಎಲ್ಲ ಮಾಡ್ಕೊಳಕತ್ತಿದ್ದೆ. ಮತ್ತು ಅದು ಸಮೀಕ್ಷೆ ಮಾಡಕತ್ತಾರಲ್ರಿ, ಪಾಪ ಟೀಚರ್ಸ್ಗಳಿಗಂತೂ ಭಾಳ ಕಷ್ಟ ಆಗುತ್ತೆ. ಅಂದ್ರೆ ಗೊತ್ತಿರ್ಲಾರ್ದ ವಿಷಯನ ಎಲ್ಲನೂ ತಿಳ್ಕೊಂಬಿಟ್ಟು ಮನೆ ಮನೆಗೆ ಹೋಗಿ ಎಲ್ಲ ಡೀಟೇಲ್ಸ್ ಎಲ್ಲ ಕೇಳಿ ಮತ್ತು ಅದನ್ನೆಲ್ಲ ಫಾರ್ಮ್ ಇರುತ್ತೆ ರೀ ಮೊಬೈಲ್ ಒಳಗೆಲ್ಲ ಫಿಲಪ್ ಎಲ್ಲ ಮಾಡಾಕತ್ತಿದ್ರು.
ಒಂದು ಅರ್ಧ ತಾಸಾದ್ರೂ ಬೇಕ್ರಿ ಅದೆಲ್ಲ ಫಾರ್ಮ್ ಫಿಲಪ್ ಮಾಡಾಕ. ಅಂದ್ರೆ ಟೈಮ್ ಜಾಸ್ತಿನೇ ಹಿಡಿಯುತ್ತೆ. ಅವರು ಒಳಗೆ ಬಂದು ಕೂಡ್ರಿ ಅಂತಂದ್ರೂ ಕೂಲಿಲ್ಲ, ಅಲ್ಲೇ ಮೆಟ್ಲ ಹತ್ರನೇ ಕುಂತ್ಬಿಟ್ಟು ಅದನ್ನೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಾಕತ್ತಿದ್ರು. ನಾನು ಒಬ್ಬಾಕಿನೇ ಇದ್ದೆ ಅಲ್ರಿ, ಹಾಗಾಗಿ ನಾನು ಜಾಸ್ತಿ ಒತ್ತಾಯ ಮಾಡೋರಿಗೆ ಕರ್ಯಾಕೆ ಹೋಗಲಿಲ್ಲ. ಅಂದರೆ ಬಿಸ್ಲಾಗ ಪಾಪ ಅವರಿಗೆ ಮನೆ ಮನೆ ತಿರುಗಾಡ್ಬಿಟ್ಟು ಈ ರೀತಿ ಎಲ್ಲ ಜಾತಿ ಸಮೀಕ್ಷೆ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ರಿ. ಅಂದರೆ ಬಿಸ್ಲಾಗೆಲ್ಲ ತಿರುಗಾಡ್ಬೇಕಲ್ಲ, ಪಾಪ ಅವ್ರು ಹಳ್ಳಿ ಕಡೆ ಡ್ಯೂಟಿ ಮಾಡ್ತಿರು, ಇಲ್ಲಿ ಬಿಜಾಪುರ ಸಿಟಿಗೆ ಹಾಕ್ಯಾರಂತ, ಇಲ್ಲಿ ಜನಸಂಖ್ಯೆ ಅಂದ್ರೆ ಟೀಚರ್ಸ್ ಕಮ್ಮಿ ಅದಾರ ಅಂತೇಳಿ ಹೇಳಾಕತ್ತಿದ್ರು. ಅಂದ್ರೆ ನಮ್ಮೂರ ಸೈಡ್ದವ್ರು ಅದಾರಿ ಅವರು.
ಪಾಪ ಅಷ್ಟೋ ತನಕ ಅರ್ಧ ತಾಸು ಕುಂತ್ಬಿಟ್ಟು ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡಾಕತ್ತಿದ್ರು. ಇದೇನೈತಲ್ರಿ ಜಾತಿ ಸಮೀಕ್ಷೆ ಅಂತ, ಒಂದು ಜಾತಿ ಜನಸಂಖ್ಯೆ ಎಷ್ಟೈತಿ ಮತ್ತು ಯಾವ ರೀತಿ ಓಟ್ ಕೇಳಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡಾಕತ್ತಾರಂತ ಕೆಲವೊಬ್ರು ಅಂತಾರೆ. ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ರೀ. ಅಂದರೆ ಜಾತಿ ಜಾತಿಗ ನಡ್ಬರ್ಕ ಜಗಳ ಹಚ್ಬಿಟ್ಟು ಮತ್ತು ನೋಡ್ಬಿಟ್ಟು ಮತ್ತು ಜಾತಿಗಳ ಜಗಳನ ಅವರೇ ಬಿಡ್ಸಾಕ್ ಬರ್ತಾರೆ. ಅಂದ್ರೆ ಇತ್ತೀಚಿನ ಜನ ರಾಜಕಾರಣಿ ಆಗಲಿ ಮತ್ತು ದೊಡ್ಡ ದೊಡ್ಡವರಾಗಲಿ ಇದೇ ರೀತಿ ಮಾತ್ರ ಅಂತ ಹೇಳಿ ಕೆಲವೊಬ್ರು ಮಾತಾಡ್ತಾರೋ. ಆ ಮಾತುಗಳನ್ನ ನಾನು ಹೇಳಾಕತ್ತಿದ್ದೆ ಅಷ್ಟೇ ರೀ. ಅಂದ್ರೆ ಮಾತಾಡುವಷ್ಟು ದೊಡ್ಡಕಿನೂ ನಾನಲ್ಲ ಮತ್ತು ಅಷ್ಟು ತಿಳ್ಕೊಂಡಿಲ್ಲನು. ಈ ಮತ್ತು ಈ ರೀತಿ ಮಾಡೋದು ಅಷ್ಟೊಂದು ಸರಿ ಅನ್ಸಂಗಿಲ್ಲಲ್ರಿ. ನಾನು ಹಿಂದೂ ಲಿಂಗಾಯತ ಅಂತ ಹೇಳಿದೆ, ಆದ್ರೂ ಹಿಂದೂ ಲಿಂಗಾಯತ ಒಳಗೆ ಮತ್ತೆ ಯಾವ ಜಾತಿ ಅಂತೇಳಿ ಕೇಳಾಕತ್ತಿದ್ರು. ನಾನು ಬರೀ ಹಿಂದೂ ಲಿಂಗಾಯತ ಅಷ್ಟೇ ಬರ್ಕೋರಿ ಅಂತ ಹೇಳ್ದೆ ರೀ. ಅಂದ್ರೆ ಇತ್ತೀಚೆಗೆ ಅಂತೂ ಬರೀ ಜಾತಿಗಳ ಜಗಳ ಅಂತೂ ನೋಡ್ಬಿಟ್ಟು ಸಾಕಾಗ್ಬಿಟ್ಟೈತಿ. ಅಂದರೆ ಜಗಳ ಇಲ್ಲದೆ ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟೈತಿ. ಅಂದರೆ ನಾವು ಒಂದೊಂದು ಕಡೆ ಕಮ್ಮಿ ರೀ, ಆದ್ರೆ ಒಂದೊಂದು ಕಡೆ ಅಂತೂ ಸಿಕ್ಕಾಪಟ್ಟೆ ಆ ಜಾತಿ ಈ ಜಾತಿ, ಅದು ದೇವ್ರದಿಂದನೂ ಜಗಳ ಸ್ಟಾರ್ಟ್ ಆಗುತ್ತೆ. ಇದು ನಮ್ಮ ಜಾತಿ ದೇವರ, ನಿಮ್ಮ ಜಾತಿ ದೇವರ ಅಂತ ಆ ರೀತಿ ಜಾತಿಗಳ ನಡ್ಬರ್ಕ ಜಗಳ ತಂದಿಟ್ಟು ಜಾತಿ ಸಮೀಕ್ಷೆ ಮಾಡೋದು ಅಷ್ಟು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಅಂದರೆ ಜಾತಿ ಅವಶ್ಯಕತೆ ಇಲ್ಲಲ್ರಿ ಜೀವನ ಮಾಡೋಕೆ. ಮನುಷ್ಯತ್ವ ಮತ್ತು ಮನ್ ಮಾನವೀಯತೆಯ ಮುಖ್ಯ ಆಗುತ್ತೆ ಜೀವನ ಮಾಡೋಕೆ. ಅದನ್ನೆಲ್ಲ ಮರೆತುಬಿಟ್ಟು ಬರೀ ಜಾತಿ ಜಾತಿಗಳ ಅಂಥೇಳಿ ಕಿತ್ತಾಡ್ಕೊಂಡು ಬದುಕೋದಾಗ್ಬಿಟ್ಟೈತಿ. ಆ ಬದುಕು ರುಚಿನೇ ಸವ್ಯಾಕಾಗಂಗಿಲ್ಲ. ಅಂದ್ರೆ ಬರೀ ಕಿತ್ತಾಡ್ಕೊಂಡು ಬದುಕ್ಬಿಟ್ರೆ ಅದು ಜೀವನಕ್ಕೂ ಅರ್ಥ ಇರಂಗಿಲ್ಲಲ್ಲ. ಹಾಗಾಗಿ ಆ ರೀತಿ ಮಾಡಬಾರ್ದು, ಬಟ್ ಮಾಡಾಕತ್ತಾರು, ಏನೂ ಮಾಡೋಕ್ಕಾಗಂಗಿಲ್ಲಲ್ರಿ. ಈಗ ನಾನು ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ನಾವು ಒಬ್ಬರು ಬದಲಾಯಿಸ್ತೀವಿ ಅಂದರೆ ಅದು ಸಾಧ್ಯ ಇಲ್ಲಲ್ರಿ. ಪ್ರತಿಯೊಬ್ಬರು ಮನುಷ್ಯನ ಹತ್ರ ಬದಲಾವಣೆ ಬರಬೇಕು. ಈಗ ಫೈನಲಿ ಮನೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅವ್ರ ಹತ್ರನೂ ಅಂದ್ರೆ ಅವ್ರ ಜಾತಿ ಸಮೀಕ್ಷೆ ಮಾಡಕ್ಕೆ ಬಂದಿದ್ರಲ್ಲ, ಅಲ್ಲಿ ಒಂದು ಮುಕ್ಕಾಲು ತಾಸು ಹೋಯಿತು. ಅವ್ರಿಗೆಲ್ಲ ಡೀಟೇಲ್ಸ್ ಎಲ್ಲ ಕೊಡಬೇಕಲ್ರಿ ಪ್ರತಿಯೊಂದೂ. ಮತ್ತು ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಹಿಡ್ಕೊಂಡ್ಬಿಟ್ಟು ಫೋಟೋ ಎಲ್ಲ ತಕ್ಕೊಂಡ್ಬಿಟ್ಟು ಹೋಗ್ತಾರೆ ನಮ್ಮದು. ಹಾಗಾಗಿ ಲೇಟನ ಆಯಿತು. ಮತ್ತು ಬಂದುಬಿಟ್ಟು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಸ್ವಲ್ಪ ಮನಿ ಪ್ಲ್ಯಾಂಟ್ ಎಲ್ಲ ಭಾಳ ಉದ್ದಾಗಿ ಬೆಳೆದಿತ್ತಲ್ಲ, ಕೆಲವೊಬ್ರು ಅನ್ನಕಂತಿದ್ರಿ ಭಾಳ ಏನಂತಾರೆ ಓವರ್ ಜಾಸ್ತಿ ಆಗೈತೆ ಅಂತ. ಹಾಗಾಗಿ ಸ್ವಲ್ಪ ಕಟ್ಟೆಲ್ಲ ಮಾಡಿಬಿಟ್ಟು ತೆಗೆದ್ಬಿಡ್ತಾರೆ. ಅಂದರೆ ಸಿಂಪಲ್ಲಾಗೆ ಇಷ್ಟ ಇಡೋಣಂತ ಎಲ್ಲ ಅದು ಏನು ಉದ್ದು ಬೆಳೆದಿತ್ತಲ್ಲ ಅದನ್ನ ಕಟ್ ಮಾಡಿ ತೆಗ್ದಾರೆ. ಅಂದ್ರೆ ಬೆಳೆಸೋ ಮಟ್ಟ ಎಷ್ಟು ಖುಷಿ ಅನ್ಸುತ್ತೆ, ಅದು ಕಟ್ ಮಾಡೋ ಮುಂದಾಗ ಅಷ್ಟೇ ಬೇಜಾರಂತ ಅನಿಸ್ತಾ ಇರ್ತೈತ್ರಿ. ಈಗಿದ್ರೆ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಅಂದ್ರೆ ಬಾಂಡೆ ಸ್ವಲ್ಪ ಎಲ್ಲ ಗೊಳ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಏನೈತಿಲ್ಲ ಗ್ಯಾಸ್ ಕಟ್ಟಿ ಎಲ್ಲ ಸ್ಪ್ರೇ ಮಾಡಿಬಿಟ್ಟು, ಅಂದರೆ ಹೋಮ್ ಮೇಡ್ ಲಿಕ್ವಿಡ್ ರೀ ಇದು, ಸ್ಪ್ರೇ ಮಾಡಿಬಿಟ್ಟು ಜಸ್ಟ್ ಒಂದೆರಡು ಸಲ ಅರ್ಬಿಲೆ ಒರೆಸ್ಬಿಟ್ರೆ ಆಯಿತು, ಕ್ಲೀನ್ ಆಗುತ್ತೆ ನೋಡ್ರಿ. ಫೈನಲಿ ಅಡುಗೆ ಮನೆ ಕ್ಲೀನ್ ಆಗೋದಕ್ಕೆ ಮನೂ ಬಂದರಿಂದ ಬಾಂಡೆ ಇದ್ದು, ಆದರೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿತ್ತು. ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೆ ರೀ. ಬರೀ ಸಾಂಬಾರು ಮತ್ತು ರೈಸ್ ಅಷ್ಟ ಮಾಡಿದ್ದು, ಬೆಳಗ್ಗೆ ಮಾಡಿದ್ದು ಸ್ವಲ್ಪ ಚಪಾತಿದ್ದು ಮನೋಗಷ್ಟು ಆಗುತ್ತೆ, ನಾವು ಅನ್ನ ಸಾರ ಉಣ್ಣಾಕೆ ಬರುತ್ತಂತೇಳಿ.
ಬಂದ ಕೂಡಲೇ ಮನೊಂದು ಕೆಲಸ ನೋಡ್ರಿ. ಅದು ನಾಯಿ ಅಂತೂ ಫಸ್ಟ ಬರ್ತಿತ್ತಿಲ್ಲ, ಕರೆದು ಬಿಟ್ರು ಊಟಕ್ಕೆ ಹಾಕ್ತೀವಂದ್ರೂ ಬರ್ತಿತ್ತಿಲ್ಲ. ಊಟಕ್ಕೆ ಹಾಕಿ ಎಷ್ಟೋ ತನಕ ಬಿಟ್ಟ ಮೇಲೆ ಬಂದು ತಿಂತಿತ್ತು. ಇವತ್ತು ರೀ ಮನು ಬಂದ ಕೂಡಲೇ ಫುಲ್ ಓಡ್ಕೊಂತ ಹೋಗಿ ಅವ್ನ ತೆಕ್ಕಿಗೆಲ್ಲ ಬಿದ್ದುಬಿಟ್ಟು ಇಲ್ಲಿ ಬಂದು ಕುಂತೈತೆ ನೋಡ್ರಿ. ಅಂದ್ರೆ ಮನುನ ಮೇಲೆ ಅಷ್ಟೇ ಪ್ರೀತಿ ಐತಿ. ಅಂದ್ರೆ ಪ್ರಾಣಿಗಳ ಅಷ್ಟೇ ಅಲ್ರಿ, ನಾವು ಎಷ್ಟು ಪ್ರೀತಿ ತೋರಿಸ್ತೀವಲ್ಲ ಆದರೆ ಹತ್ತು ಪಟ್ಟು ಪ್ರೀತಿ ತೋರಿಸ್ತಾವೆ. ಮನುಷ್ಯರ ಥರ ಅಲ್ಲ ರೀ. ಆದರೆ ಎಲ್ಲರೂ ಹಾಗೆ ಇರಲ್ಲ, ಮನುಷ್ಯರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆದರೆ ಪ್ರಾಣಿಗಳು ಮಾತ್ರ ಜಾಸ್ತಿ ಪ್ರೀತಿ ತೋರಿಸ್ತಾವ ಅಂತೇಳಿ ನನಗೆ ಅನ್ಸುತ್ತೆ. ನನಗೆ ಅನ್ಸಿದ್ದನ್ನು ನಾನು ಹೇಳಿದ್ದೀನಿ. ಬಂದ ಕೂಡಲೇ ಫಸ್ಟಿಗೆ ಅವಕ್ಕೆಲ್ಲ ಕಾಳಜಿ ಮಾಡಿಬಿಟ್ಟು, ನಾವಿದ್ರೆ ಮುಟ್ಟಾಕ ನಾವಲ್ಲ ಅಂತೀವಿ, ಆದರೆ ಮನು ಮಾತ್ರ ಅವಕ್ಕೆಲ್ಲ ಫುಲ್ ಮೈಯೆಲ್ಲ ತಿಕ್ಬಿಟ್ಟು ಕಾಳಜಿ ಮಾಡ್ತಾನು ಬಂದ ಕೂಡಲೇ. ಹಂಗಾಗಿ ಅವನು ಜಾಸ್ತಿ ಪ್ರೀತಿ ತೋರಿಸ್ತಾವ್ರಿ. ಈಗ ಫೈನಲಿ ಒಳಗೆ ಬಂದ ನೋಡ್ರಿ. ಬಯಾಕಂತ ಎಷ್ಟೋ ತನಕ ಅಲ್ಲೇ ಕೂಡ್ತಿ, ಒಳಗೆ ಬಾ ಅಂತೇಳಿ. ಹಶು ಆಗೈತಿ ಇಲ್ಲ, ಬರೀ ಇದೇ ಕೆಲಸ ಮಾಡಾಕತ್ತಿ ಬಂದ ಕೂಡಲೇ. ಲೇಟ್ನೂ ಆಗಿತ್ರಿ, ಅಂದ್ರೆ ಟೈಮ್ ಎರಡೂವರೆ ಆಗಕ್ಕೆ ಬಂದಿತ್ತು. ನನಗೂ ಫುಲ್ ಟಯರ್ಡ್ ಅಂತ ಅನ್ಸಾಕತ್ತಿತ್ತು. ಅಂದ್ರೆ ಮುಂಜಾನೆಯಿಂದ ಕೆಲಸನೇ ಮಾಡಾಕತ್ತಿದ್ದೆ ಅಂದರೆ ಅದ್ರಾಗ ಮನೆ ಕ್ಲೀನ್ ಮಾಡೋದಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಮ್ಯಾಲೆ ಹತ್ತಿ ಇಳಿದು ಈ ರೀತಿಯಾಗಿ ಫುಲ್ ಸುಸ್ತು ಅನ್ಸಾಕತ್ತಿತ್ತು. ಪಟ್ ಪಟ್ ಬ್ಯಾಗೆಲ್ಲ ತೆಗೆದ್ಬಿಟ್ಟು ಜಳಕ ಮಾಡ್ಬಾ, ಊಟ ಮಾಡಿ ಸ್ವಲ್ಪ ಹೊತ್ತು ಕುಂದ್ರನಂತ ನಾನು ಹೇಳಾಕತ್ತಿದ್ದೆ. ಆದ್ರೆ ಮನು ಬಂದ ಕೂಡಲೇ ಫಸ್ಟಿಗೆ ಬ್ಯಾಗೆಲ್ಲ ಕ್ಲೀನ್ ಮಾಡಿಬಿಡ್ಬೇಕ್ರಿ. ಈಗಿದ್ರೆ ಅರ್ಬಿ ತೊಳಿತೀನಂತ ಕುಂತಿದ್ದ. ಫಸ್ಟಿಗೆ ಅರ್ಬಿ ತೊಳ್ದ ಜಳಕ ಮಾಡ್ತೀನಿ ಮಮ್ಮಿ ಅಂತ. ಇಲ್ಲಪ್ಪ, ಫಸ್ಟಿಗೆ ನೀನು ಜಳಕ ಮಾಡ್ಬಾ, ಊಟ ಎಲ್ಲ ಮಾಡೋಣ, ನಾಳೆ ನಾನು ಅರ್ಬಿ ತೊಳೆದು ಹಾಕ್ತೀನಿ, ನೀ ಕಷ್ಟ ತೊಗೋಬೇಡ ಅಂತ ನಾನು ಅನ್ನಕತ್ತಿದ್ದೆ. ಇಲ್ಲ, ನಿಮ್ಗೆ ಯಾಕೆ ಕಷ್ಟ, ನಾನೇ ತೊಳೆದು ಹಾಕ್ಬಿಟ್ಟು ಜಳಕ ಮಾಡ್ತೀನಿ, ನನಗೆ ಬಂದ ಕೂಡಲೇ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ರೆ ಸಮಾಧಾನ ಅಂತ ಅನ್ಸುತ್ತಂತೆ ಹೇಳಾಕತ್ತಿದ್ದರೆ. ಮತ್ತು ಅಲ್ಲಿ ಏನೇನು ವಿಷಯ ನಡೀತು, ಮತ್ತು ಯಾವ ರೀತಿ ಇತ್ತು ಊಟ, ಮತ್ತು ಯಾವ ರೀತಿ ಟೈಮ್ ಹೋಯ್ತು ಅಂತ ಎಲ್ಲ ಬಂದ ಕೂಡಲೇ ಹೇಳ್ತಾ ಇರ್ತಾನು. ತನು ಆದರೂ ಅಷ್ಟೇ ರೀ, ಮನು ಆದರೂ ಅಷ್ಟೇ ರೀ. ಬಂದ ಕೂಡಲೇ ಅಲ್ಲಿ ಏನೇನಾಯಿತು ಮತ್ತು ಯಾವ ರೀತಿ ಇತ್ತು ಅಂತೇಳಿ, ಮತ್ತು ಯಾರು ಯಾವ ರೀತಿ ಮಾತಾಡ್ರು ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ನಾವು ಪೇಷನ್ಸಿಂದ ಕೇಳಿಸ್ಕೋಬೇಕ್ರಿ. ಸಿಟ್ಟು ಮಾಡ್ಕೊಂಡ ತಕ್ಷಣ ಅಂದ್ರೆ ನಮಗೆ ಹೈರಾಣ ಆಗೈತೆ ಅಂತ ಸಿಟ್ಟು ಮಾಡ್ಕೊಂಡ ತಕ್ಷಣ ಮಕ್ಕಳನ್ನು ಹೇಳೋದನ್ನು ಬಿಟ್ಟು ಬಿಡ್ತಾರೆ. ಫಸ್ಟಿಗೆಲ್ಲ ನಾನು ಸ್ಕೂಲಿಂದ ಬಂದ ಕೂಡಲೇ ಏನು ಮಾಡ್ತಿದ್ದೆ ಅಂದರೆ, ಸ್ಕೂಲ್ದಾಗ ಏನಾಯಿತು ಮತ್ತು ಏನು ಹೇಳಿದ್ರು ಅಂತ ಪ್ರತಿದಿನನೂ ಕೇಳ್ತಾನೆ ಇದ್ದೆ. ಇವಾಗ ಹೇಳ್ದ ಹೇಳೋ ಮುಂದಾಗ ಸ್ವಲ್ಪ ಬೇಸ್ರ ಮಾಡ್ಕೊಂಡು ಕೂಡಲೇ, ಫಸ್ಟೆಲ್ಲ ಎಷ್ಟು ಕೇಳ್ತಿದ್ರಿ ಮಮ್ಮಿ, ಇವಾಗ ನಿಮ್ಗೇನು ನಾವು ಹೇಳ್ದ ಕೂಡಲೇ ಬೇಸ್ರ ಅಂತ ಅನ್ಸುತ್ತೆ ಅಂತೇಳಿ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ಕೆಲವೊಂದು ಸಲ ರೀ. ಹಂಗಾಗಿ ಬಂದ ಕೂಡಲೇ ಅವ್ರು ಏನು ಹೇಳ್ತಾರಲ್ಲ ಎಲ್ಲ ಪೇಷನ್ಸಿಂದ ಕೇಳಿಸ್ಕೋಬೇಕ್ರಿ. ಅಂದರೆ ಎಲ್ಲ ತಾಯಂದ್ರು ಅದೇ ರೀತಿ ಮಾಡೋದು. ಕೆಲವೊಂದು ಸಲ ಏನೋ ನಮ್ಮ ಮನಸ್ಸಿಗೆ ಬೇಜಾರಾದಾಗ ಸಿಟ್ಟು ಮಾಡ್ಕೊಂಡ ತಕ್ಷಣ ಅವ್ರಿಗೆ ಬೇಜಾರಾಗುತ್ತಲ್ಲ, ಹಾಗಾಗಿ ಸುಮ್ಮನೆ ಕೇಳಿಸ್ಕೊತಾ ಇರಬೇಕು. ಮತ್ತು ನೆಕ್ಸ್ಟ್ ಟೈಮ್ ನಾವು ಈಗ ಸಿಟ್ಟು ಮಾಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಟೈಮ್ ಹೇಳಕ್ಕೆ ಅವರು ಒಲ್ಲೆ ಅಂತಾರು, ಅಂದ್ರೆ ಒಲ್ಲೆ ಅನ್ಸುತ್ತೆ ಅವರಿಗೆ. ಹಾಗಾದ್ರೆ ಹೋಗೋ ಮುಂದಾಗ ತನು ಪಾಪ ಎಷ್ಟು ಕಷ್ಟಪಟ್ಟು ಹೋಗಿ ಶೂಸ್ ಕೊಟ್ಟು ಬಂದಿದ್ಲು, ಅವ್ನು ಯೂಸ ಮಾಡಿಲ್ಲ, ಹಂಗೆ ಕವರ್ ಒಳಗೆ ವಾಪಸ್ ತೊಗೊಂಡು ಬಂದ್ಬಿಟ್ಟಾನು. ಅಂದರೆ ಅದು ಅಮೆಝಾನ್ ಒಳಗೆ ಆರ್ಡ್ರ್ ಹಾಕಿದ್ದೆಲ್ಲ ಕಾಸ್ಟ್ಲಿ ಅದಾವ ಸ್ವಲ್ಪ ರೀ ಅವನು ಶೂಸ. ಹಂಗಾಗಿ ಎಲ್ಲ ಹೊಲ್ಸಾಗ್ತಾವ ಮಮ್ಮಿ ಅಂತ ಯೂಸ ಮಾಡಿಲ್ಲ, ಹಳೆ ಶೂಸ್ನ ಯೂಸ್ ಮಾಡಿದ್ದೀನಿ. ಮತ್ತು ಹಳೆ ಶೂಸ
ಜಾಸ್ತಿ ಹಾಕ್ಕೊಂಡಿಲ್ಲ ಅಂದ್ರೆ ಅವು ಏನಂತಾರು ಬೇರೆದು ಇರ್ತಾವಲ್ರಿ ಬ್ಲ್ಯಾಕ್, ಅವನೇ ಎರಡು ಸೆಟ್ಟ ಮತ್ತು ಇವು ಒಂದು ಸೆಟ್ಟ, ಮೂರು ನಾಲ್ಕು ಸೆಟ್ ಶೂಸನ್ನು ತೊಗೊಂಡು ಹೋಗಿದ್ದ. ಹಂಗಾಗಿ ಇವನ್ನ ಯೂಸ್ ಮಾಡಿಲ್ಲ, ಹೊಲ್ಸಾಗ್ತಾವಂತ ಹಂಗೆ ಇಟ್ಟಿನಂತ ಹೇಳಾಕತ್ತಿದ್ದ. ಆಯ್ತು ಹೇಳಪ್ಪ ಅಂತ ನಾನು ಪಟ್ ಪಟ್ ಅವನಿಗೆ ಬ್ಯಾಗೆಲ್ಲ ತೆಗೆಸಿ ಇಡ್ಸ್ಬಿಟ್ಟು ನಾಳೆ ನಾನು ತೊಳೆದು ಹಾಕ್ತೀನಿ, ಈಗಿದ್ರೆ ನೀನು ಜಳಕ ಮಾಡ್ಬಾ ಅಂತ ಒತ್ತಾಯ ಮಾಡಿ ಕಳಿಸ್ಬಿಟ್ಟು ಜಳಕನೂ ಮಾಡಿ ಬಂದರೆ ನಾನು ಅನ್ನ ಸಾರು ರೆಡಿ ಮಾಡಿದೆ, ಚಪಾತಿ ಇದ್ದು ಊಟ ಎಲ್ಲ ಮುಗಿಸ್ಬಿಟ್ಟು ಈಗಿದ್ರೆ ನಮ್ಮ ಮನೆಯವರು ಬಂದಿದ್ರು, ಮೂರು ಮಂದಿ ಕೂಡಿ ಊಟ ಮಾಡಿ ಮಾತು ಹೇಳ್ಕೊತ ಕುಂತಿದ್ವಿ. ಅಲ್ಲಿ ಏನೇನು ಫೋಟೋ ತಕ್ಕೊಂಡಿದ್ದು ಮತ್ತು ವಿಡಿಯೋ ಎಲ್ಲ ಮಾಡಿದ್ದು ತೋರ್ಸಾಕತ್ತಿದ್ದ. ಎಂತಲ್ಲಿದ್ದೀವಿ ನೋಡಿ ಮಮ್ಮಿ, ಫುಲ್ ಕಾಡೊಳಗಿದ್ವಿ, ಏನು ಸಮೀಪ ಏನೂ ಇದ್ದಿತ್ತಿಲ್ಲ, ಫುಲ್ ಎಲ್ಲ ಕಡೆ ರಾಡಿ ಮತ್ತು ದೊಡ್ಡ ಕೆರೆ ಇತ್ತಂತ್ರಿ ಅಲ್ಲಿ. ಏನಂತಾರೆ ಇವರೆಲ್ಲ ಟೆಂಟ್ ಹಾಕಿ ಇರ್ತಾರಲ್ಲ, ಅಂದರೆ ಎನ್ ಸಿ ಸಿ ಕ್ಯಾಂಪ್ ಅಂದರೆ ಹಾಗಾಗಿ ಅಲ್ಲಿ ಏನಂತಾರೆ ಫುಲ್ ಹಾವು ಚೇಳು ಎಲ್ಲ ಇದ್ದು ಅಂದ್ರೆ ಅಂತ ಹೇಳಾಕತ್ತಿದ್ದ. ಮತ್ತು ಫೋಟೋ ಎಲ್ಲ ಈ ರೀತಿ ತಗೊಂಡಿದ್ದು ಅಂತ ತೋರ್ಸಾಕತ್ತಿದ್ದ. ಅಂದ್ರೆ ಮಕ್ಕಳು ಏನೇ ಹಂಚ್ಕೊಂಡ್ಬಿಟ್ರೆ ತಂದೆ ತಾಯಿಗೆ ಜಾಸ್ತಿ ಖುಷಿ ಆಗುತ್ತಲ್ರಿ. ಮನು ಆಯಿತು, ತನು ಆಯಿತು, ಎಲ್ಲನೂ ಜಾಸ್ತಿ ನನ್ನ ಮುಂದೆ ಶೇರ್ ಮಾಡ್ಕೋದು. ಅವ್ರ ಪಪ್ಪ ಕೇಳಿಸಿ ಕೇಳಲಾರ್ದಂಗೆ ಸುಮ್ಮನೆ ಕುಂತು ಬಿಡ್ತಾರೆ, ಹೂನು ಅನ್ನಕ್ಕೆ ಹೋಗಂಗಿಲ್ಲ ಮತ್ತು ರೆಸ್ಪಾನ್ಸಿಬಲ್ಲು ಮಾಡಂಗಿಲ್ಲ. ಹಾಗಾಗಿ ಜಾಸ್ತಿ ಹೇಳಕ್ಕೆ ಅವ್ರಿಗೆ ಇಷ್ಟ ಆಗಂಗಿಲ್ಲ ರೀ, ಸುಮ್ಮನೆ ಸ್ವಲ್ಪ ಹೇಳ್ತಾರೋ ಇವರು ರೆಸ್ಪಾನ್ಸಿಬಲ್ ಮಾಡಲ್ಲ, ಸುಮ್ಮನೆ ಆಗಿಬಿಡ್ತಾರೋ. ಹಾಗಾಗಿ ಇವತ್ತು ಊಟ ಎಲ್ಲ ಮುಗಿಸ್ಬಿಟ್ಟು ಫೋಟೋ ನೋಡ್ಕೊಂತ ಕುಂತಿದ್ವಿ. ನಮ್ಮ ಮನೆಯವ್ರಿಗೆ ತೋರ್ಸಾಕತ್ತಿದ್ದ, ಹ್ಞೂ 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 ಅಂತ ಅನ್ಕೊಂತ ಅವರು ಕುಂತಿದ್ರು. ಅದನ್ನೇ ನೋಡ್ಕೊತ ಸ್ವಲ್ಪ ಹೊತ್ತು ಟೈಮ್ನು ಸ್ಪೆಂಡ್ ಆಯಿತು ಮತ್ತು ಖುಷಿನೂ ಆಗುತ್ತಲ್ರಿ ಮಕ್ಕಳು ಈ ರೀತಿ ಎಲ್ಲ ಹೊರಗಡೆ ತಿರುಗಾಡಿ ಬಂದು ಅವರಿಗೆ ಏನು ಖುಷಿ ಅನ್ಸುತ್ತಲ್ಲ ಅದನ್ನ ಮಾಡ್ತಾರಂತೇಳಿ. ಮತ್ತು ಅಲ್ಲಿ ಸ್ವಲ್ಪ ಕಷ್ಟನೂ ಇರುತ್ತೆ ರೀ. ಎನ್ ಸಿ ಸಿ ಅಂದ್ರೆ ಏನು ಬರೀ ಆರಾಮ ಇರಂಗಿಲ್ಲ, ಎಲ್ಲ ಜಾಸ್ತಿ ಡ್ರಿಲ್ ಅದು ಇದು ಎಲ್ಲ ಮಾಡಿಸ್ತಾ ಇರ್ತಾರೆ, ಸ್ವಲ್ಪ ಕಷ್ಟನೂ ಇರುತ್ತೆ. ಮತ್ತು ಜೀವನದೊಳಗೆ ಡಿಸಿಪ್ಲಿನ್ ಯಾವ ರೀತಿ ಕಲಿಬೇಕಂತ ಅಲ್ಲಿ ಹೇಳ್ಕೊಡ್ತಾರೆ. ಮತ್ತು ಮಕ್ಕಳು ಅಲ್ಲಿ ಹೋದ್ಮೇಲೆ ಸ್ವಲ್ಪ ಡಿಸಿಪ್ಲಿನ್ ಕಲಿತಾರು. ಮನ್ಯಾಗಿದ್ದಾಗ ಜಾಸ್ತಿ ಏನು ಡಿಸಿಪ್ಲಿನ್ ಇರಂಗಿಲ್ಲ ರೀ, ಸುಮ್ಮನೆ ತಿನ್ನೋದು ಅಲ್ಲಿದಲ್ಲೇ ಇಡೋದು, ಅರ್ಬಿ ಯಾವ ರೀತಿ ನೀಟ್ ಇಟ್ಕೋಬೇಕು ಮತ್ತು ನಾವು ಯಾವ ರೀತಿ ನೀಟ್ ಇರಬೇಕು ಅಂತೇಳಿ ಎಲ್ಲನೂ ಹೇಳ್ಕೊಡ್ತಾರೆ ಮತ್ತು ಆ ರೀತಿ ಫಾಲೋನು ಮಾಡ್ತಾರೆ. ಮತ್ತು ನೆಕ್ಸ್ಟ್ ಬೆಂಗ್ಳೂರಿಗೆ ಕರ್ಕೊಂಡು ಹೋಗ್ತೀನಂತ ಹೇಳ್ಯಾರಂತ್ರಿ. ಹಾಗಾಗಿ ಮತ್ತೆ ರೆಡಿ ಆಗ್ಬೇಕು ನೋಡಿ ಮಮ್ಮಿ ಅಂತ ಹೇಳಾಕತ್ತಿದ್ದ. ಆಯ್ತಳಪ್ಪ ರೆಡಿ ಆಕತ್ತಿ, ಈಗ ರೆಸ್ಟ್ ಮಾಡಿ ಅನ್ಕತಕ್ಕ ಅಂತೇಳಿ ನಾನು ಹೇಳ್ದೆ ರೀ. ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿಬಿಟ್ಟು ಮತ್ತು ಸಂಜೆ ಮುಂದಾಗ ಕಸ ಗುಡಿಸ್ಬಿಟ್ಟು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮಧ್ಯಾಹ್ನ ಮಾಡಿದ್ದು ಕುಂಬಳಕಾಯಿ ಸಾಂಬಾರು ಜಾಸ್ತಿ ಇತ್ತು, ಮತ್ತಿನ್ನು ರೊಟ್ಟಿ ಮಾಡಿಬಿಟ್ರೆ ಒಲ್ಲ ಅಂತಂದ್ಲು ತನೂನು. ಹಾಗಾಗಿ ಈ ರೀತಿ ದಪಾಟಿ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತಂತೆ. ಅದೇ ಸಾಂಬಾರೊಳಗೆ ಎರಡು ಮೂರು ರೀತಿ ಹಿಟ್ಟು ಮತ್ತು ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಎಲ್ಲ ಹಾಕಿಬಿಟ್ಟು ಅದನ್ನೇ ರೆಡಿ ಮಾಡಾಕಂತೀನಿ ನೋಡ್ರಿ. ಎಲ್ಲರಿಗೂ ಇಷ್ಟ ಆಗುತ್ತೆ. ಸಿಂಪಲಾಗಿ ಒಂದು ಚಟ್ನಿ ಮಾಡಿಬಿಟ್ರೆ ಇತ್ತು, ರೊಟ್ಟಿಗೆ ರೊಟ್ಟಿನೂ ಆಗುತ್ತೆ ಮತ್ತು ಸಾಂಬಾರನು ಖಾಲಿ ಆಗುತ್ತಂತೆ. ಈ ರೀತಿ ಮಾಡಿ ಕೊಟ್ಟಿದ್ದು ಎಲ್ಲರೂ ಇಷ್ಟಪಟ್ಟು ತಿಂದರು.
ಇದು ನೆಕ್ಸ್ಟ್ ಡೇ ನೋಡ್ರಿ, ಅಂದ್ರೆ ಗುರುವಾರ ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದ್ದು. ಅಂದರೆ ನಿನ್ನೆ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಮೊನ್ನೆ ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡಿದ್ದು. ಹಾಗಾಗಿ ಎರಡು ದಿವಸದಿಂದ ಒಟ್ಟಿಗೆನೇ ಅಪ್ಲೋಡ್ ಮಾಡಿದ್ರೆ ಆಯ್ತಂತ ಎರಡು ಒಟ್ಟಿಗೆನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಾಕತ್ತಿದ್ದು. ವಿಡಿಯೋ ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿರಿ. ಈಗಿದ್ರೆ ಇದು ಗುರುವಾರ ಬೆಳಗ್ಗೆ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅಂದ್ರೆ ಮನು ತಂದಿದ್ದ ಬ್ಯಾಗ್, ಅರಿಬಿ, ಬಟ್ಟೆ ಎಲ್ಲನೂ ತೊಳೆದು ಹಾಕಿಬಿಟ್ಟು ಫೈನಲಿ ಜಳಕ ಎಲ್ಲ ಮುಗಿಸಿ ಬಂದೆ ನೋಡ್ರಿ. ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಮನುನು ಡ್ರೆಸ್ ಹೊಲ್ಸಕ್ಕೆ ಹಾಕೋದೈತಿ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಬಂದಾರಂತ ಅವನು ಹೋಗಿದ್ದಾರೆ. ಎಂಟೂವರೆಗೆ ಲೇಟನ ಆಯಿತು, ಅಂದ್ರೆ ನಾಷ್ಟ ಮಾಡ್ದೇನೆ ಹೋಗಿದ್ದ. ಈಗ ಟೈಮ್ ಒಂಬತ್ತು ಗಂಟೆ ಆಗಿತ್ತು. ಮತ್ತು ತನೊಂದು ಇವತ್ತು ಕಾಲೇಜ್ ಸೂಟಿ ಐತ್ರಿ. ಅಂದ್ರೆ ನಮ್ಮ ಬಿಜಾಪುರ ಒಳಗೆ ಸ್ಟ್ರೈಕ್ ಇತ್ತಲ್ಲ, ಹಾಗಾಗಿ ಕಾಲೇಜ್ನು ಸೂಟಿ ಕೊಟ್ಟಾರು. ಅದಕ್ಕಂತ ಲೇಟಾಗಿನೇ ನಾಷ್ಟದ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಬರೀ ಚಾ ಚಪಾತಿ ಮಾಡಿಬಿಡ್ಬೇಕಂತ ನಮ್ಮ ಮನೆಯವರು ಈ ಸದ್ಯ ಹೊಂಟಾರು, ಹಾಗಾಗಿ ಸ್ವಲ್ಪ ಚಾ ಮಾಡಿ ಚಪಾತಿ ಮಾಡಿ ಕೊಟ್ರೆ ಆಯ್ತಂತ ಚಾ ಕಿಡಾಕಂತೀನಿ ನೋಡ್ರಿ. ಕೈಯೆಲ್ಲ ಫುಲ್ ಪೇನ್ ಆಗ್ಬಿಡ್ತಾವೆ, ಅರ್ಬಿ ಜಾಸ್ತಿ ತೊಳೆದು ಬಿಟ್ರೆ ರೀ. ಅಂದ್ರೆ ನೀರಾಗ ಜಾಸ್ತಿ ಇದ್ಬಿಟ್ರೆ ಐತೆ, ಉಗುರೆಲ್ಲ ಬ್ಯಾನ್ ಆಗಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟು ಆಗ್ತಾವು. ಬೆಳಿಗ್ಗೆ ಬರೀ ಚಾ ಚಪಾತಿ ಅಷ್ಟೇ ಮಾಡಿಕೊಟ್ಟಿದ್ದು. ಹನ್ನೆರಡುವರೆ ಯಾಕೆ ಬಂದಿತ್ತು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀರಿ. ಅಂದ್ರೆ ಓನರ್ ಬಂದುಬಿಟ್ರು ಮನೆಯವರು, ಹಾಗಾಗಿ ಸ್ವಲ್ಪ ಗಡಿಬಿಡಿನೇ ಆಯಿತು, ಯಾವ ರೆಸಿಪಿನೂ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇವತ್ತೇನೈತಲ್ರಿ, ಒಂದು ನಾಲ್ಕೈದು ತರಕಾರಿ ಮತ್ತು ಕಡ್ಲಿಕಾಳು ಎಲ್ಲ ಹಾಕಿಬಿಟ್ಟು ಪಲ್ಯನ ರೆಡಿ ಮಾಡಾಕತ್ತಿದ್ದು. ಅಂದ್ರೆ ತರಕಾರಿ ತರಕ್ಕೆ ಹೋಗಿಲ್ರಿ ನಿನ್ನೆನೂ ಬುಧವಾರ, ಅಂದರೆ ಕೆಲಸ ಇತ್ತಂತ ಅವರು ನಮ್ಮ ಮನೆಯವ್ರು ಹೋದರು. ಹಾಗಾಗಿ ಮನೆಯೊಳಗೆ ಏನೇನು ಸ್ವಲ್ಪ ಸ್ವಲ್ಪ ತರಕಾರಿ ಇರುತ್ತಲ್ಲ ಅದನ್ನೆಲ್ಲ ತರಕಾರಿ ಬಳಸ್ಬಿಟ್ಟು ಮಾಡಿದ್ದು. ಮಸ್ತವಾಗಿತ್ತು ರೀ. ಕಡ್ಲಿಕಾಳು ಮತ್ತು ಕ್ಯಾಬೇಜು, ಬಟಾಟಿ, ಕ್ಯಾಪ್ಸಿಕಮ್ಮು, ಟೊಮೆಟೊ, ಉಳ್ಳಾಗಡ್ಡಿ ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಗಟ್ಟಿಗೆ ಪಲ್ಯ ಥರ, ಅಂದ್ರೆ ಸ್ವಲ್ಪ ನೀರು ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಏನಂತಾರೆ, ಸ್ವಲ್ಪ ಮೀಡಿಯಮ್ಮಾಗೆ ಅದು ಪಲ್ಯ ರೆಡಿ ಮಾಡ್ಕೊಂಡಿದ್ದು. ಸಿಂಪಲ್ಲಾಗಿದ್ರು ಸಖತ್ತಾಗಿ ಬಂದಿತ್ತು ನೋಡ್ರಿ. ಪುರಿ ಚಪಾತಿಗಂತೂ ಭಾಳ ಮಸ್ತ್ ಇರುತ್ತೆ. ಅವ್ರು ಬಂದ್ರಂತ ಮತ್ತೆ ಗಡಿಬಿಡಿ ಒಳಗೆ ಅದನ್ನು ಅಲ್ಲೇ ಇಟ್ಬಿಟ್ಟು ಮತ್ತು ಅಂದ್ರೆ ಅವ್ರು ಫಸ್ಟ್ ಬಂದು ಮನೆಯೆಲ್ಲ ನೋಡ್ಕೊಂಡ್ಬಿಟ್ಟು ಹೋಗಿದ್ರು. ಮತ್ತಲ್ಲಿ ಬೇರೆದವ್ರು ಸೈಟ್ ನೋಡಕ್ಕೆ ಬಂದಿದ್ರಂತ ಅವರಿಗೆ ಕರ್ಕೊಂಬಂದವ್ರು ಮನೆ ನೋಡಾಕದ್ರಿ ಬರ್ರಿ ಅಂತೇಳಿ. ಹಂಗಾಗಿ ಮತ್ತೆ ವೇಟ್ ಮಾಡೋದಾಯ್ತು ನೋಡ್ರಿ. ಅಲ್ದಲ್ಲೇ ಬಿಟ್ಬಿಟ್ಟು ವೇಟ್ ಮಾಡ ಮಾಡಬೇಕಾಗುತ್ತೆ, ಯಾಕಂದ್ರೆ ಅವ್ರು ಬಂದಾಗ ನಾವು ಅಡುಗೆ ಮಾಡ್ಕೋತ ಕುಂದ್ರಾಕೂ ಆಗಂಗಿಲ್ಲಲ್ಲ ಅಂತ ಮನೆಯೆಲ್ಲ ಅವರು ಪ್ರತಿಯೊಂದನ್ನು ತಿರುಗಾಡ್ಬಿಟ್ಟು ನೋಡಾಕತ್ತಿದ್ರು. ಹಾಗಾಗಿ ನಾನು ನಿಂತಿದ್ದೆ ರೀ, ನೋಡ್ರಿ ಅಂತ ಅನ್ನಬೇಕಾಗುತ್ತಂದ್ರೆ ಬಾಡಿಗೆ ಮನೆಯೊಳಗೆ ಹಿಂಗೆ ನೋಡ್ರಿ, ಓನರ್ ಏನು ಹೇಳಿದ್ರು ಕೇಳಬೇಕಾಗುತ್ತೆ. ನಮಗೂ ಒಂದು ಸ್ವಂತ ಮನೆ ಆಗಲಿ ಅಂತೇಳಿ ನಾನು ದಿನಾ ಕೇಳ್ಕೊತೀನಿ ಮತ್ತು ದಿನಾ ನಮ್ಮ ಮನೆಯವ್ರಿಗೆ ಹೇಳ್ತಾನೆ ಇರ್ತೀನಿ. ಯಾವಾಗ ಆಗುತ್ತೋ ಗೊತ್ತಿಲ್ಲ ರೀ. ಅಂದ್ರೆ ನಮ್ಮ ಮನೆಯವ್ರ ಮನ್ಸು ಮಾಡ್ರೆ ಆಗ್ತೈತಿ, ಅವ್ರ ಮನ್ಸು ಮಾಡ್ಲಿಕ್ಕಂದ್ರೆ ಆಗಂಗಿಲ್ಲಲ್ರಿ. ಯಾವುದೇ ದೊಡ್ಡ ಕೆಲಸ ಮನೆಯವ್ರ ಮನ್ಸು ಮಾಡ್ರೆ ಅಂದ್ರೆ ಅಂದ್ರೆ ಗಂಡು ಮಕ್ಳು ಮನ್ಸು ಮಾಡ್ರೇ ಆಗೋದು, ಅವ್ರ ಮನ್ಸು ಮಾಡ್ಲಿಕ್ಕೆ ಯಾವ ಕೆಲಸನೂ ಆಗಂಗಿಲ್ಲ ರೀ. ಆದರೆ ನೋಡೋಣ, ದೇವ್ರು ಯಾವಾಗ ಕಂಡುಬಿಡ್ತಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಜಲ್ದಿ ಕಂಡುಬಿಟ್ಟಷ್ಟು ಖುಷಿ ಆಗುತ್ತೆ.
ಈಗ ಫೈನಲಿ ನಂದು ಇವತ್ತು ಗುರುವಾರ ಉಪವಾಸ ಇತ್ತಲ್ರಿ, ನಾನು ಚಾಗಿ ಎಲ್ಲ ಮಾಡ್ಕೊಂಡು ಕುಡಿದ್ಬಿಟ್ಟು ಮತ್ತು ಇವೆಲ್ಲ ಅರ್ಬಿ ಎಲ್ಲ ನೀಟಾಗಿ ಜಾಡ್ಸಿಟ್ರೈತಂತ ಇಡಾಕಂತಿದ್ದು ನೋಡ್ರಿ. ಮನೂ ಬಂದಿತ್ತಿಲ್ಲ, ಅವ್ರ ಫ್ರೆಂಡ್ ಮನೆಯೊಳಗನ ಊಟ ಮುಗಿಸ್ಕೊಂಡು ಬಂದಿದ್ದ, ಹಾಗಾಗಿ ಲೇಟಾಗೇ ಬಂದಾರಿ. ನಾನು ಇದ್ರ ಬರಟ್ಗೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೈತಂತೇಳಿ ಮನೆ ಕ್ಲೀನ್ ಮಾಡಾಕತ್ತಿದ್ದೆ. ಮತ್ತು ಇವತ್ತು ಫುಲ್ ಟೆನ್ಷನ್ ಆಗ್ಬಿಟ್ರಿ. ಅಂದ್ರೆ ಒಂದು ಸೌಂಡ್ ನಾಯಿಗಳು ಸೌಂಡ್ ಮಾಡಕ್ಕೆ ಸ್ಟಾರ್ಟ್ ಆಗ್ಬಿಟ್ಟು ಅಂದ್ರೆ ಬೇರೆ ನಾಯಿ ದೊಡ್ಡ ನಾಯಿ ಬಂದ್ಬಿಟ್ಟು ಎರಡೂ ಮರಿಗಳಿಗೆ ಕಡ್ಯಾಕ ಸ್ಟಾರ್ಟ್ ಮಾಡಿಬಿಟ್ಟೈತ್ರಿ. ಫುಲ್ ಸೌಂಡ್ ಮಾಡಾಕತ್ತಾವ ಮತ್ತು ಮೈಯೆಲ್ಲ ಒಂದಕ್ಕೆ ಸಂಡಸ್ ಮಾಡ್ಕೊಂಡ್ಬಿಟ್ಟು ಫುಲ್ ಚೀರಾಕತ್ತಿದ್ದು. ನಾನು ತನು ಇದ್ರೆ ಅದಕ್ಕೆ ದೊಡ್ಡ ನಾಯಿಗೆ ಕಲ್ ತೊಂದು ಓಡಿಸ್ತೀವಿ, ಎಲ್ಲಿ ಬಿಡಲಾಗೈತ್ರಿ, ಫುಲ್ ತ್ರಾಸ ಮಾಡ್ಕೊಳಕತ್ತಿದ್ದು. ಈ ಮರಿಗೆ ಏನೈತಲ್ರಿ, ಕಾಲಿಗೆ ಹಲ್ಲೆಲ್ಲ ನಟ್ಬಿಟ್ಟು ಫುಲ್ ನಡ್ಗಾಕ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ನಮಗೂ ಅಷ್ಟೇ ರೀ, ಫುಲ್ ಕೈ ಕಾಲೆಲ್ಲ ನಡ್ಗಾಕತ್ತಿದ್ದು. ಅದನ್ನ ಹೊಡೆದ್ರೂ ಬಿಡಲಾಗಿತ್ತಲ್ಲ, ಮತ್ತು ನಮಗೆ ಹೊಳ್ಳಿ ಬಂದ್ಬಿಟ್ರೆ ಹೆಂಗಂತೇಳಿ ಭಯನೂ ಇರುತ್ತಲ್ಲ.
ನಮ್ಮ ತನುಗಂತೂ ನನಗಿಂತ ಧೈರ್ಯ ಜಾಸ್ತಿ ಐತ್ರಿ. ಕಲ್ ತಂದು ಒಗ್ಯಾಕತ್ತಿದ್ಲು, ಅವಾಗ ಅದು ಬಿಟ್ಟು ಹೋಯ್ತು. ಇದು ಸಣ್ಣದು ಮತ್ತೆ ಬೇರೆ ಕಡೆ ಹೋಗಿ ಸಿಕ್ಕೊಂಡ್ಬಿಟ್ಟೈತಿ, ಅಲ್ಲಿ ಹೋಗಿ ಕಡ್ಯಾಕ ಸ್ಟಾರ್ಟ್ ಆಗೈತಿ ಅಂದರೆ ಗಾಡಿ ತಳಗ. ಹಾಗಾಗಿ ಮತ್ತೆ ಹೊಡ್ಕೋತ ಹೋಗಿ ಕಲ್ಲೆಲ್ಲ ಒಗೆದ್ಬಿಟ್ಟು ಅದನ್ನ ಓಡಿಸ್ಬಿಟ್ಟು ಇವನ್ನ ಇಲ್ಲಿ ಕರ್ಕೊಂಡು ಬಂದೀವಿ ನೋಡ್ರಿ. ಪಾಪ ಅಂತ ಅನ್ಸುತ್ತೆ, ಅಂದ್ರೆ ಮೂಕ ಪ್ರಾಣಿಗಳನ್ನ ನಮಗಂತೂ ಕಷ್ಟ ನೋಡೋದಾಗಂಗಿಲ್ಲ ರೀ. ಅದಕ್ಕೆ ನಾನು ಮರಿಗೆ ಈ ಕಡೆ ತರಬೇಡಪ್ಪ ಅಂತ ಹೇಳೋದು. ಇದೇ ರೀತಿ ಆಗ್ಬಿಟ್ರೆ ನಮಗೆ ಟೆನ್ಷನ್ ಆಗುತ್ತೆ, ಅವಕ್ಕೆ ಏನ್ರೆ ತೊಂದರೆ ಆಗ್ಬಿಟ್ರೆ. ಇದು ಅಂತೂ ನೋಡ್ರಿ ಫುಲ್ ಹಂಚ್ಬಿಟ್ಟು ಇಲ್ಲಿ ಬಂದು ಕುಂತೈತಿ. ಇದನ್ನೂ ಅಷ್ಟೇ ರೀ, ಇದಕ್ಕೆ ಕಾಲಿಗೆ ಹಲ್ಲು ನಟ್ಟೈತಿ, ಹಾಗಾಗಿ ಫುಲ್ ನಡ್ಗಾಕ ಸ್ಟಾರ್ಟ್ ಆಗಿತ್ತು. ಇವತ್ತಂತೂ ಅಂದ್ರೆ ಅವತ್ತು ಕಡೆ ದಿವಸ ಅಂತೂ ಕೆಳಗೆ ಇಳಿದು ಹೋಗಿಲ್ರಿ, ಅವ್ರ ತಾಯಿ ಬಂದ್ರೂ ಇಳಿದು ಹೋಗ್ಲಿಲ್ಲ, ಅಷ್ಟೇ ಹೆದರ್ಕೊಂಡ್ಬಿಟ್ಟಿದ್ದು. ಮತ್ತು ನೀರು ಕುಡಿಸಿ ಮತ್ತು ಬಿಸ್ಕೆಟು ಮತ್ತು ಚಪಾತಿ ಎಲ್ಲ ಹಾಕಿ ತಿನ್ನಿಸ್ತೀವಿ ರೀ. ಅವಾಗ ಸ್ವಲ್ಪ ಹೊತ್ತು ಮನ್ಕೊಂಡಿದ್ದು, ಅಂದರೆ ರೆಸ್ಟ್ ಮಾಡಾಕತ್ತಿದ್ದು. ನಾನು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ ರೀ. ಅಂದರೆ ಅರ್ಬಿ ಎಲ್ಲ ಮಚ್ಚಿಡಾಕತ್ತಿದ್ದಿಲ್ಲ, ಎಲ್ಲ ಅರ್ಬಿ ಮಚ್ಚಿಟ್ಟು ಮ್ಯಾಲಿಂದೆಲ್ಲ ಡಸ್ಟ್ ಎಲ್ಲ ಜಾಡಿಸ್ಬಿಟ್ಟು ಮತ್ತು ಕೆಳಗೆಲ್ಲ ಕಸ ಗಿಸ ಹುಡುಗಿ ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಈಗ ಚಹಾ ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಮ ಮನೆಯವರು ಬಂದಿದ್ರು, ನನಗೆ ಮತ್ತು ತನಗೆ ಮತ್ತು ಚಹಾ ರೆಡಿ ಮಾಡಾಕಂತೀನಿ. ಅವರಿಗೆ ಚಹಾ ರೆಡಿ ಮಾಡಿಕೊಟ್ಟು ನಾನು ಚಹಾ ಕುಡಿದ್ಬಿಟ್ಟು ಇನ್ನು ಮತ್ತು ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮಧ್ಯಾಹ್ನ ಮಾಡಿದ್ದು ಅದು ಎಲ್ಲ ತರಕಾರಿ ಹಾಕಿ ಮಾಡಿದ್ದು ಪಲ್ಯ ಇತ್ತು, ಅದನ್ನೇ ಬಿಸಿ ಮಾಡಾಕೆ ಇಟ್ಟಿದ್ದೀನಿ. ಅಂದರೆ ಯಾರೂ ಉಂಡಿಲ್ರಿ, ಮನೋನು ಅವ್ರ ಫ್ರೆಂಡ್ ಮನೆಯೊಳಗೆ ಉಂಡು ಬಂದಾನು, ಹಾಗಾಗಿ ನಂದು ಉಪವಾಸ ಇತ್ತು. ನಮ್ಮ ಮನೆಯವರು ಇವಾಗ ಬಂದಾರು, ಅದಕ್ಕಂತ ಪುರಿ ಮಾಡಂತ ಹೇಳ್ತಾನು. ಅಂದ್ರೆ ಮಧ್ಯಾಹ್ನ ಹಿಡ್ಕೊಂಡು ಕೇಳಾಕತ್ತಿದ್ಲು, ಮಧ್ಯಾಹ್ನ ಮಾಡಂತ ಅಂದಿದ್ಲು. ಚಪಾತಿ ಹಿಟ್ಟಿತ್ತಂತೇಳಿ ನಾನು ಚಪಾತಿನೇ ಮಾಡಿಕೊಟ್ಟಿದ್ದೆ. ಇವಾಗ ಪುರಿನ ಮಾಡಿಕೊಡಾಕಂತೀನಿ ನೋಡ್ರಿ. ಈ ಪಲ್ಯ ಸಂಗಟ ಏನೈತಲ್ಲ ಪುರಿ ಮಸ್ತ್ ಆಗುತ್ತಾ, ಅದನ್ನೇ ಮಾಡ್ರಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಅದನ್ನೇ ಗೋಧಿ ಹಿಟ್ಟು ಸ್ವಲ್ಪ ರವೆ ಹಾಕಿ ಹಿಟ್ಟನ್ನು ಕಲಿಸ್ಬಿಟ್ಟು ಪುರಿನ ಮಾಡಾಕಂತೀನಿ ನೋಡ್ರಿ. ಎಷ್ಟು ಮಸ್ತಾಗಿ ಬಂದವು ಗೋಧಿ ಹಿಟ್ಟನ್ನು ಬಳಸ್ಬಿಟ್ಟು ಮಾಡಿದ್ದು. ಅಂದ್ರೆ ಮನೆಯೊಳಗೆ ಗೋಧಿ ಕ್ಲೀನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಹಿಟ್ಟು ಮಾಡಿಸ್ಕೊಂಡ್ ಬಂದಿರ್ತೀವಲ್ಲ, ಅವು ಬೆಸ್ಟ್ ಆಗುತ್ತೆ ರೀ. ಮತ್ತು ಟೇಸ್ಟು ಇರ್ತಾವೆ, ಮತ್ತು ಜಿಗಿಟ್ ಅಂತ ಅನ್ಸಂಗಿಲ್ಲ. ಹಾಗಾಗಿ ನಾನು ಜಾಸ್ತಿ ಗೋಧಿ ಹಿಟ್ಟಿನ ಪುರಿನೇ ಮಾಡೋದು. ನಮ್ಮ ಮನೆಯವ್ರಿಗೆ ಏನೈತಿಲ್ಲ ಮೈದಾ ಹಿಟ್ಟಿನ ಪುರಿ ಜಾಸ್ತಿ ಇಷ್ಟ ಆಗ್ತಾವೆ.
ಈಗ ಫೈನಲಿ ಎಲ್ಲ ರೆಡಿ ಮಾಡಿಕೊಂಡು ಊಟ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಮಸ್ತಾಗಿ ಸಿಂಪಲ್ಲಾಗಿ ಒಂದೇ ಪಲ್ಯ ಮತ್ತು ಪುರಿ ಅಷ್ಟೇ ಮಾಡಿದ್ದು, ಅನ್ನನೂ ಮಾಡಿದ್ದಿಲ್ಲ. ನಾಯಿಗೂ ಅಷ್ಟೇ ರೀ, ಚಪಾತಿ ಇದ್ದಲ್ಲ ಮಧ್ಯಾಹ್ನ ಮಾಡಿದ್ದು, ಅವನೇ ಚಪಾತಿ ಹಾಕಿದ್ದು. ಅಂದ್ರೆ ಮಧ್ಯಾಹ್ನ ಚಪಾತಿ ಏಳೆಂಟು ಚಪಾತಿ ಮಾಡಿದ್ದೆ, ತನು ಎರಡೇ ಚಪಾತಿ ಉಂಡಿದ್ಲು. ಉಳ್ದಿದ್ದೆಲ್ಲ ನಾಯಿಗೆ ಹಾಕಿದ್ವಿ. ನಮಗಿದ್ರೆ ಪುರಿ ಮಾಡ್ಕೊಂಡಿದ್ವಿ. ಅಂದ್ರೆ ಪುರಿ ತಿನ್ನಂಗಿಲ್ಲ ರೀ ನಾಯಿ ಮರಿ ಆಗಲಿ ಮತ್ತು ನಾಯಿ ಆಗಲಿ, ಕೆಲವೊಂದು ಸಲ ತಿಂತೈತಿ, ಕೆಲವೊಂದು ಸಲ ತಿಂದಿಲ್ಲ. ಅಂದರೆ ಇವತ್ತು ಹಾಕಿದ್ರೂ ತಿನ್ನಲಿಲ್ಲ. ಈಗ ಊಟ ಮಾಡಾಕಂತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಇವತ್ತಿನ ಹಿಡಿಯೋನು ಇಲ್ಲೇ ಮುಗಿಸು. ಅಂದ್ರೆ ಇವತ್ತಿನ ಹಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.